Hello friends, welcome back my channel. Friends, ಇವತ್ತೊಂದು ಬ್ರೈಡಲ್ ಕ್ರೋಶ ಡಿಸೈನ್ನ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಆರೆಳೆ ದಾರನ ರೆಡಿ ಮಾಡಿ ನಾಟಕ್ಕೆ ಇಟ್ಕೊಂಡಿದ್ದೀನಿ. ನೀಡಲ್ ಬಂದು 10 ನಂಬರ್ನ ತೊಗೊಂಡಿದ್ದೀನಿ. ಇಲ್ಲಿ ಸ್ಯಾಂಪಲ್ ಪೀಸ್ಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ಇವತ್ತು ನಾನು. ನೋಡಿ, ಪಲ್ಲುಗೆ ಹಾಕ್ಕೊಳ್ಳುವಾಗ ರೈಟ್ ಸೈಡಿಂದ, ಅಂದರೆ ಸೀದಾ ಸೈಡಿಂದ ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೊಬೇಕು. ನೋಡಿ, ಫಸ್ಟಿಗೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ. ಬಟ್ಟೆಗೆ ಸೇರಿಸಿ ಬ್ಯಾಕ್ ಸೈಡ್ಗೆ ನಾಟ್ ಬರೋ ರೀತಿ ಮಾಡಿಕೊಂಡು ಎರಡು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ. ಎರಡೇ ಸ್ಟೆಪ್ಪಲ್ಲಿ ನಾನು ಬ್ರೈಡಲ್ ಡಿಸೈನ್ನ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಎರಡು ಸಿಂಗಲ್ ಕ್ರೋಶನ ಮಾಡಿಕೊಂಡೆ. ನೋಡಿ, ಇಲ್ಲಿ 5 ಚೈನ್ನ ತಗೊಂಡು 5 ಚೈನ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಇದು ಫಸ್ಟಿಗೆ ನಾವು 5 ಚೈನ್ ಹಾಕ್ಕೊತ ಇರೋದು ಕುಚ್ಗೆ. ನಿಮಗೆ ಕುಚ್ಗೆ 5 ಚೈನ್ ಬೇಡ ಅಂತೇಳಿದ್ರೆ 4 ಚೈನ್ ಕೂಡ ಹಾಕೋಬೋದು. ಕನ್ಫ್ಯೂಸ್ ಆಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಎಲ್ಲ 5 5 ಚೈನೇ ಹಾಕ್ಕೊಳ್ಳಿ, ಕನ್ಫ್ಯೂಸ್ ಏನಾಗಲ್ಲ ನಿಮಗೆ. ನೋಡಿ, ಮತ್ತೆ 5 ಚೈನ್ನ ಹಾಕ್ಕೊತಾ ಇದ್ದೀನಿ. ಮತ್ತು 5 ಚೈನ್ ಹಾಕ್ಕೊಂಡು 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈ ಸ್ಯಾಂಪಲ್ ಪೀಸ್ಗೆ ಹಾಕೊತಾ ಇರೋದ್ರಿಂದ ಸ್ಟಿಚ್ ಹಾಕ್ಕೊಂಡು ಸ್ವಲ್ಪ ಸ್ಟಿಚ್ಚು ಸ್ವಲ್ಪ ಅಗಲ ಹಾಕಿರೋದ್ರಿಂದ ಸ್ವಲ್ಪ ರಿಂಕಲ್ ರೀತಿ ಕಾಣಿಸುತ್ತೆ ನಮಗೆ. ಅದೇ ಪೀಕೋ ಮಾಡಿಕೊಂಡು ಸೀರೆಗೆ ಹಾಕಿದಾಗ ನಮಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಮತ್ತೆ 5 ಚೈನ್ ಹಾಕ್ಕೊಂಡು 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀಟಾಗಿ ನಾವು ಸಿಂಗಲ್ ಕ್ರೋಶನ ಮಾಡ್ಕೊಬೇಕು. ನಾನಿಲ್ಲಿ 3 ಟೈಮ್ಸ್ 5 5 ಚೈನ್ನ ಮಾಡ್ಕೊಂಡಿದ್ದೀನಿ. ನೋಡಿ, 5 5 ಚೈನ್ 3 ಟೈಮ್ಸ್ ಆದಮೇಲೆ ಮತ್ತೆ 5 ಚೈನ್ ತಗೋಬೇಕು. 5 ಚೈನ್ನ ತಗೊಂಡು ಬಟ್ಟೆನ ಸ್ವಲ್ಪ ಟರ್ನ್ ಮಾಡ್ಕೊಳ್ಳಿ. ಉಲ್ಟಾ ಉಲ್ಟಾ ಟರ್ನ್ ಮಾಡಿಕೊಂಡು ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅದ್ರ ಮೇಲೆ ಲಾಕ್ ಮಾಡ್ಕೋಬೇಕು. ನಾವಿಲ್ಲಿ ಎರಡೇ ಸ್ಟೆಪ್ಪಲ್ಲಿ ಹಾಕಿರೋದ್ರಿಂದ ಉಲ್ಟಾ ಸೀದಾ ಮಾಡಿಕೊಂಡು ಡಿಸೈನ್ನ ಮಾಡ್ಕೊಬೇಕು. ನೋಡಿ, ಈ ರೀತಿ ಉಲ್ಟಾ ತಿರುಗಿಸ್ಕೊಂಡು 5 ಚೈನ್ಗೆ 5 ಚೈನ್ ಹಾಕ್ಕೊಂಡೆ. ಇವಾಗ ಮತ್ತೆ ನಾನಿಲ್ಲಿ 3 ಚೈನ್ನ ತಗೊಂಡಿದ್ದೀನಿ. ನೆಕ್ಸ್ಟ್ 5 ಚೈನ್ ಒಳಗಡೆ ಈ 3 ಚೈನ್ನ ಲಾಕ್ ಮಾಡ್ಕೊತಾ ಇದ್ದೀವಿ. ಈ ರೀತಿಯಾಗಿ ಮಾಡಿಕೊಂಡು ಮತ್ತೆ ಸೀದಾ ಮಾಡ್ಕೊಳ್ಳಿ ಬಟ್ಟೆನ. ಸೀದಾ ಮಾಡಿಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ 2 5 ಚೈನ್ ಏನಿದೆಯೋ ಮೂರನೇ ಟೈಮ್ ಮಾಡ್ಕೊಂಡಿದ್ದೀವ. ಆ 5 ಚೈನ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬ ಮಾಡ್ಕೊಳ್ಳಿ. ಮತ್ತು ಅದೇ ರೀತಿ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬನ ತಗೋಬೇಕು. ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲೇ ಹೋಗಿ ಈ ಡಬಲ್ ಕ್ರೋಶೆ ಕಂಬನ ತಗೋಬೇಕು. ಮತ್ತು ಅದೇ ರೀತಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬನ ತಗೊಳ್ಳಿ. ಮತ್ತು ಅದೇ ರೀತಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿಯಾಗಿ ಕಂಬಗಳನ್ನ ಫಿಲ್ ಮಾಡ್ಕೋಬೇಕಿಲ್ಲಿ. ನಾವಿಲ್ಲೇನು 3 ಚೈನ್ ತಗೊಂಡಿದ್ದೀವೋ ಅದನ್ನು ಒಂದು ಕಂಬದ ರೀತಿ ಕನ್ಸಿಡರ್ ಮಾಡ್ಕೊಳ್ಳೋಣ. ಈ 3 ಚೈನ್ ಏನು ತಗೊಂಡಿದ್ದೀವೋ ಅದನ್ನು ಒಂದು ಕಂಬದ ರೀತಿ ಕನ್ಸಿಡರ್ ಮಾಡಿಕೊಂಡ್ರೆ ಇಲ್ಲಿ ಟೋಟಲ್ 12 ಕಂಬನ ಮಾಡ್ಕೋಬೇಕು. 3 ಚೈನ್ ಸೇರಿಸಿ 12 ಸತಿ ಕಂಬನ ಮಾಡ್ಕೋಬೇಕು. 3 ಚೈನ್ ಬಿಟ್ಟರೆ 11 ಸತಿ ಡಬಲ್ ಕ್ರೋಶೆ ಕಂಬಗಳನ್ನ ಈ ಗ್ಯಾಪಲ್ಲಿ 5 ಚೈನ್ ಗ್ಯಾಪಲ್ಲಿ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ನಾನು ಕಂಬಗಳನ್ನ ನೀಟಾಗಿ ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಲಾಸ್ಟ್ ಒಂದು ಕಂಬನ ತಗೋಬೇಕಿಲ್ಲಿ, ಎಕ್ಸ್ಟ್ರಾ ಒಂದು ಕಂಬನ ತಗೋಬೇಕು. ನೋಡಿ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ ಏನು ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಈ ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಇಲ್ಲಿ ನೀಟಾಗಿ ನೀಡಲ್ನ ಈ ರೀತಿ ಹಾಕಿದ್ರೆ ನಮ್ಗೆ ನೀಟಾಗಿ ನೀಡಲ್ ಹೋಗುತ್ತೆ. ಅಲ್ಲಿ ಸಿಂಗಲ್ ಕ್ರೋಶೆಗೆ ನಾವು ಈ ರೀತಿ ಒಂದು ಕಂಬನ ಮಾಡ್ಕೋಬೇಕು. ಎಕ್ಸ್ಟ್ರಾ ಕಂಬನ ತಗೊಂಡು ಕಂಬದ ಮೇಲೆ 2 ಚೈನ್ನ ತಗೊಳ್ಳಿ. 2 ಚೈನ್ ತಗೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡಿ ಅಲ್ಲಿಂದ ಕುಚ್ಚಿಗೆ 5 ಚೈನ್ ಅಥವಾ 4 ಚೈನ್. ಕುಚ್ಚಿಗೆ ನಾನು 5 ಚೈನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ 5 ಚೈನ್ನ 2 ಟೈಮ್ಸ್ ಹಾಕ್ಕೋಬೇಕು. ಕುಚ್ಚಿಗೆ ಬಿಟ್ಟು ಮತ್ತೆ 5 ಚೈನ್ನ 2 ಟೈಮ್ಸ್ ಹಾಕ್ಕೋಬೇಕು ಆರ್ಚ್ಗೆ. ನೋಡಿ, ಈ ರೀತಿಯಾಗಿ ಟೋಟಲ್ 3 ಟೈಮ್ಸ್ ಇರಬೇಕು. ಒಂದು ಆರ್ಚ್ ಆದಮೇಲೆ 3 ಟೈಮ್ಸ್ 5 5 ಚೈನ್ ಹಾಕ್ಕೊಂಡು ಮತ್ತೆ 5 ಚೈನ್ನ ತಗೊಳ್ಳೋಣ. ಬಟ್ಟೆನ ಉಲ್ಟಾ ಟರ್ನ್ ಮಾಡಿಕೊಂಡು ಸಿಂಗಲ್ ಕ್ರೋಶೆಗೆ 5 ಚೈನ್ನ ಲಾಕ್ ಮಾಡ್ಕೊಳ್ಳೋಣ. ಮತ್ತು 3 ಚೈನ್ನ ತಗೊಂಡು ನೆಕ್ಸ್ಟ್ 5 ಚೈನ್ ಒಳಗಡೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಬಟ್ಟೆನ ಸೀದಾ ತಿರುಗಿಸ್ಕೊಂಡು ಇಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈ 5 ಚೈನ್ ಒಳಗಡೆ 2 ಟೈಮ್ 5 ಚೈನ್ ಮಾಡ್ಕೊಂಡಿದ್ದೀವಲ್ಲ, ಈ 5 ಚೈನ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬನ ತಗೋಬೇಕು. ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ನೀಟಾಗಿ ಮಾಡಿಕೊಂಡು ಈ ರೀತಿಯಾಗಿ ಕಂಬಗಳನ್ನ ಹಾಕ್ಕೊಬೇಕಿಲ್ಲಿ. ಇಲ್ಲೂ ಕೂಡ ಸೇಮ್ ಕಂಬಗಳನ್ನೇ ಫಿಲ್ ಮಾಡ್ಕೋಬೇಕು. 11 ಅಥವಾ 13 ಟೋಟಲಾಗಿ ನಮಗೆ 11 ಅಥವಾ 13 ಕಂಬಗಳು ಬರೋ ರೀತಿ ಮಾಡ್ಕೋಬೇಕು. ಇಲ್ಲಿ ಏನಕ್ಕೆ ಅಂದರೆ ಈ 3 ಚೈನು ಒಂದು ಕಂಬದ ರೀತಿ ಆ್ಯಡ್ ಆಗುತ್ತೆ ನಮಗೆ, ಅದಕ್ಕೋಸ್ಕರ ನೋಡಿಕೊಂಡು ಮಾಡ್ಕೊಳ್ಳಿ. ಈ ರೀತಿಯಾಗಿ ಕಂಬಗಳನ್ನ ಇಲ್ಲಿ ಫಿಲ್ ಮಾಡ್ಕೊಳ್ಳಿ. 11 ಕಂಬ ಅಥವಾ 13 ಕಂಬಗಳನ್ನ ಫಿಲ್ ಮಾಡ್ಕೋಬೇಕು ಈ ರೀತಿಯಾಗಿ. ನೋಡಿ, ಈ ರೀತಿ ಆರ್ಚ್ನ ಕಂಪ್ಲೀಟ್ ಮಾಡ್ಕೊಂಡು ನಾನು ಆರ್ಚ್ನ ಕಂಪ್ಲೀಟ್ ಮಾಡಿ 2 ಚೈನ್ಗಳನ್ನ ಹಾಕ್ಕೊಂಡು ಸಿಂಗಲ್ ಕ್ರೋಶನ ಮಾಡಿ 5 ಚೈನ್ನ 3 ಟೈಮ್ಸ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮತ್ತೆ 5 ಚೈನ್ ಉಲ್ಟಾ ಮಾಡಿಕೊಂಡು ಇಲ್ಲಿ ಏನಿದೆ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡಿ ಅಲ್ಲಿಂದ 3 ಚೈನ್ ಹಾಕಿ ಲಾಕ್ ಮಾಡಿಕೊಂಡು ಸೀದಾ ಮಾಡಿ ಮತ್ತೆ ಆರ್ಚ್ನ ಮಾಡಿಕೊಂಡು ಆರ್ಚ್ ಕಂಪ್ಲೀಟ್ ಮಾಡಿ ಸಿಂಗಲ್ ಕ್ರೋಶೆಗೆ ಒಂದು ಆರ್ಚ್ನ ಒಂದು ಕಂಬನೇ ಎಕ್ಸ್ಟ್ರಾ ಮಾಡಿಕೊಂಡು 2 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು ಅಲ್ಲಿಂದ 5 ಚೈನ್ ಹಾಕ್ಕೊಂಡು ಡಿಸೈನ್ನ ಇದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ಮೊದಲನೇ ಸ್ಟೆಪ್ ಅನ್ನೋದನ್ನು ನಾನಿಲ್ಲಿ ಸ್ವಲ್ಪ ಸ್ಟಿಚ್ಚು ದೊಡ್ಡದಾಗಿ ಹಾಕಿರೋದ್ರಿಂದ ರಿಂಕಲ್ ರೀತಿ ಕಾಣಿಸುತ್ತೆ ನಿಮಗೆ. ಪೀಕೋ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬ ಪರ್ಫೆಕ್ಟಾಗಿ ನೀಟಾಗಿರುತ್ತೆ. ನೋಡಿ, ಈ ಸೈಡೆಲ್ಲ ಸ್ವಲ್ಪ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ ಸ್ಟಿಚ್ನ. ಈ ಸೈಡ್ ಸ್ವಲ್ಪ ದೊಡ್ಡ ಸೈಜಲ್ಲಿ ಹಾಕಿರೋದ್ರಿಂದ ಸ್ವಲ್ಪ ರಿಂಕಲ್ ರೀತಿ ನಿಮಗೆ ಕಾಣಿಸ್ತಾ ಇರ್ಬೋದು. ಸ್ಯಾಂಪಲ್ ಪೀಸ್ ಅಲ್ವಾ, ಏನೂ ಆಗಲ್ಲ. ನೋಡಿ, ಈ ರೀತಿಯಾಗಿ ನೀವು ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಇಲ್ಲಿ ನಾನೊಂದು 3 ಆರ್ಚ್ಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಎಂಡ್ ಮಾಡ್ಕೊಳ್ಳುವಾಗ ಒಂದು ಟೈಮ್ ಸಿಂಗಲ್ ಕ್ರೋಶೆ ಆದಮೇಲೆ ಮತ್ತೊಂದು ಟೈಮ್ ಸಿಂಗಲ್ ಕ್ರೋಶೆನ ಮಾಡಿ. ಸ್ಪೇಸ್ ಇದ್ದರೆ ಇನ್ನೂ ಒಂದೆರಡು ಸಲ ಮಾಡ್ಕೊಬೋದು ನೀವು. ಮಾಡಿಕೊಂಡು ಒಂದು 2 ಚೈನ್ನ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡ್ಕೊಳ್ಳಿ. 2ರಿಂದ 3 ಚೈನ್ ಎಕ್ಸ್ಟ್ರಾ ಹಾಕ್ಕೊಬೋದು. ಟೈಟ್ ಮಾಡಿಕೊಂಡು ಇದೇನು ಥ್ರೆಡ್ ಇದೆಯೋ ಇದನ್ನು ಟ್ರಿಮ್ ಮಾಡಿಕೊಂಡು ನೀಡಲ್ನ ಈ ರೀತಿ ಹೊರಗಡೆ ತೆಗೆದ್ರೆ ಇದು ಲಾಕ್ ಆಗುತ್ತೆ ನಿಮಗೆ. ಬ್ಯಾಕ್ ಸೈಡ್ಗೆ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಬೋದು, ಅಥವಾ ಸೀರೆಗೆ ಕುಚ್ಚು ಕಟ್ತಿರಲ್ಲ ಅದಕ್ಕೆ ಸೇರಿಸ್ಕೊಂಡು ಕಟ್ಕೊಬೋದು. ಈ ಸ್ಟೆಪ್ ಈ ರೀತಿ ಇದೆ. ಇದಕ್ಕೆ ಬೇಕಿದ್ರೆ ನೀವಿಲ್ಲಿ ಕುಚ್ಚನ್ನ ಕಟ್ಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ. ಈ ರೀತಿ ಇದೆ ಈ ಸ್ಟೆಪ್ಪು. ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ನಾನು ಥ್ರೆಡ್ನ ತಗೊಂಡಿದ್ದೀನಿ. ನಿಮಗೆ ಸೀರೆಯಲ್ಲಿ ಯಾವ ಕಲರ್ ಕಾಂಬಿನೇಷನ್ ಇದೆಯೋ ನೋಡಿಕೊಂಡು ಥ್ರೆಡ್ನ ತಗೊಳ್ಳಿ. ಸೆಕೆಂಡ್ ಕಲರು ಅಥವಾ ಒಂದೇ ಕಲರಲ್ಲಿ ಕೂಡ ನೀವು ಡಿಸೈನ್ನ ಮಾಡ್ಕೊಬೋದು. ಒಂದೇ ಕಲರ್ ಡಿಸೈನ್ ಎಲ್ಲ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಕಲರ್ ಕಾಂಟ್ರಾಕ್ಟ್ಸ್ ಕಲರಲ್ಲಿ ಕುಚ್ಚನ್ನ ಕೂಡ ಕಟ್ಕೊಬೋದು. ನಾನು ನೆಕ್ಸ್ಟ್ ನೋಡಿ, ಇಲ್ಲಿ ನಾವು ಒಂದು ಬೀಡ್ಗಳನ್ನ ಯೂಸ್ ಮಾಡ್ಕೊಳ್ಳೋಣ. ನೋಡಿ, ಸ್ಟಾರ್ಟಿಂಗಲ್ಲಿ ನಾನು 2 ಸಿಂಗಲ್ ಕ್ರೋಶನ ಮಾಡಿದ್ದೀನಲ್ಲ ಸ್ಟಾರ್ಟಿಂಗಲ್ಲಿ, ಅಲ್ಲಿ ನಾನು ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. 1ರಿಂದ 2 ಸಲ ಮಾಡ್ಕೊಳ್ಳಿ.
ಸಿಂಗಲ್ ಕ್ರೋಶನ ಮಾಡಿಕೊಂಡು 5 ಚೈನ್ಗೆ 5 ಚೈನ್ ಹಾಕ್ಕೊಳ್ಳಿ. ಇಲ್ಲಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾವು ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ, ಒಂದು ಕಡಿಮೆ ಅಥವಾ ಒಂದು ಜಾಸ್ತಿ ಆಗ್ಬೋದು, ನೋಡಿಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಚೈನ್ಗಳನ್ನ ಹಾಕುವಾಗ ನೋಡಿಕೊಂಡು ಒಂದು ಕಮ್ಮಿ ಜಾಸ್ತಿ ಬೀಳುತ್ತೆ, ನೋಡಿಕೊಂಡು ನೀವು ಇಲ್ಲಿ ಚೈನ್ಗಳನ್ನ ಹಾಕ್ಕೊಳ್ಳಿ. ಇವಾಗ ನೋಡಿ ಈ ರೀತಿ ಇದೆ. ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಇವಾಗ ನೀಡಲ್ನ ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ನೀಡ್ಲು ಮೇಲೆ ಒಂದು ಬೀಡನ್ನ ಹಾಕ್ಕೊಳ್ಳಿ. ಈ ರೀತಿ ನೀಡ್ಲಿಗೆ ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು ಇಲ್ಲಿ ಏನು ನಿಮಗೆ 3 ಚೈನು ಮತ್ತು ಇಲ್ಲಿ ಬೇಸಲ್ಲಿ 5 ಚೈನ್ ಹಾಕಿದ್ದೀವಲ್ಲ, ಆ ಎರಡರ ಮಧ್ಯೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಎರಡರಲ್ಲಿ ಒಂದು ಮತ್ತು ಒಂದು ಬೀಡು, ಎರಡರಲ್ಲಿ ಒಂದು, ಈ ರೀತಿ ಒಂದು ಕಂಬ ಮಾಡ್ಕೊಂಡಿದ್ದೀನಿ. ಮತ್ತು ನೀಡಲ್ನ ಹಾಗೆ ಇಟ್ಕೊತೀನಿ. ಹಾಗೆ ಇಟ್ಕೊಂಡು ಮತ್ತೆ ಒಂದು ಬೀಡನ್ನ ಹಾಕ್ಕೊತೀನಿ. ಒಂದು ಬೀಡನ್ನ ಹಾಕ್ಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟು 3 ಚೈನು ಮತ್ತು ಫಸ್ಟ್ ಕಂಬ ಇರುತ್ತಲ್ಲ ಆ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಫಸ್ಟ್ ಇರೋ ಎರಡು ದಾರನ ಒಂದು ಮಾಡ್ಕೊತೀನಿ. ನಂತರ ಇರೋ ಎರಡು ದಾರಕ್ಕೆ ಒಂದು ಬೀಡನ್ನ ಪಾಸ್ ಮಾಡಿಕೊಂಡು ಫಸ್ಟ್ ದಾರಕ್ಕೆ ನೆಕ್ಸ್ಟ್ ಎರಡು ದಾರನ ಲಾಕ್ ಮಾಡ್ಕೊತೀನಿ. ನೀಡಲ್ನ ಹಾಗೆ ಇಟ್ಕೊಂಡು ಮತ್ತೆ ಒಂದು ಬೀಡನ್ನ ಹಾಕ್ಕೊತೀನಿ. ಬೀಡನ್ನ ಹಾಕ್ಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಎರಡು ಕಂಬದ ಮಧ್ಯೆ ನೀಡಲ್ನ ಹಾಕ್ಕೊತೀನಿ. ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಫಸ್ಟ್ ಇರೋ ಎರಡು ದಾರನ ಒಂದು ಮಾಡ್ಕೊತೀನಿ. ನಂತರ ಇರೋ ಫಸ್ಟ್ ದಾರಕ್ಕೆ ಬೀಡನ್ನ ಪಾಸ್ ಮಾಡಿಕೊಂಡು ಮತ್ತಿರೋ ಎರಡು ದಾರನ ಲಾಕ್ ಮಾಡ್ಕೊತೀನಿ. ಇದೇ ರೀತಿ ನಾನು ಈ ಆರ್ಚಸ್ ಮೇಲೆಲ್ಲ ಇದೇ ರೀತಿಯ ಕಂಬಗಳನ್ನ ಮಾಡ್ಕೊತೀನಿ. ಒಂದು ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಎರಡು ಕಂಬದ ಮಧ್ಯೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಫಸ್ಟ್ ಎರಡು ದಾರ ಒಂದು ಮಾಡಿಕೊಂಡು ಮತ್ತಿರೋ ದಾರಕ್ಕೆ ಫಸ್ಟ್ ದಾರಕ್ಕೆ ಬೀಡನ್ನ ಪಾಸ್ ಮಾಡಿ ಮತ್ತಿರೋ ಎರಡು ದಾರನ ಲಾಕ್ ಮಾಡಿಕೊಂಡು ಮತ್ತೆ ಒಂದು ಬೀಡನ್ನ ನೀಡಲ್ಗೆ ಪಾಸ್ ಮಾಡ್ಕೊಬೇಕು. ಇದು ನ್ಯೂ ಟೈಪಲ್ಲಿ ಬೀಡ್ಗಳನ್ನ ಹಾಕ್ಕೊತಾ ಇರೋದು ಈ ಡಿಸೈನ್ಗೆ, ಹೊಸ ರೀತಿಯಲ್ಲಿ ಟ್ರೆಂಡಿಂಗ್ ಕೂಡ ಇದೆ ಈ ರೀತಿ ಬೀಡ್ಗಳನ್ನ ಹಾಕ್ಕೊಳ್ಳೋದು. ನೋಡಿ, ಈ ರೀತಿಯಾಗಿ ನಾವು ಮಾಡ್ಕೊತಾ ಬರಬೇಕು. ನೀಡಲ್ನ ಹಾಗೆ ಇಟ್ಕೋಬೇಕು. ಹಾಗೆ ಇಟ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡು ಕಂಬದ ಮಧ್ಯೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಫಸ್ಟ್ ಇರೋ ಎರಡು ದಾರನ ಒಂದು ಮಾಡಿಕೊಂಡು ನಂತರ ಇರೋ ಫಸ್ಟ್ ದಾರಕ್ಕೆ ಬೀಡನ್ನ ತಳ್ಕೊಳ್ಳಿ. ತಳ್ಕೊಂಡು ಮತ್ತಿರೋ ಎರಡು ದಾರನ ಲಾಕ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಫುಲ್ ಆರ್ಚ್ನೆಲ್ಲ ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ ನೀಟಾಗಿ.
ನೋಡಿ, ನಾನು ಫಿಲ್ ಮಾಡ್ಕೊತಾ ಬಂದಿದ್ದೀನಿ. ಈ ರೀತಿ ಕಾಣಿಸುತ್ತೆ ನಮಗೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತೇಳಿ. ಲುಕ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿ ನಾನು ಫುಲ್ಲು ಫಿಲ್ ಮಾಡ್ಕೊಂಡು ಬಂದಿದ್ದೀನಿ. ಫಿಲ್ ಮಾಡಿಕೊಂಡು ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಮತ್ತೆ 5 ಚೈನ್ಗೆ 5 ಚೈನ್ ತಗೋಬೇಕು. ನೀವು ಕುಚ್ಚಿಗೆ 5 ಚೈನ್ ಹಾಕ್ಕೊಂಡಿರ್ತೀರೋ 4 ಚೈನ್ ಹಾಕ್ಕೊಂಡಿರ್ತೀರೋ ನೋಡಿಕೊಂಡು ತಗೊಳ್ಳಿ. ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. 5 ಚೈನ್ಗೆ 5 ಚೈನ್ ಹಾಕಿ ಸಿಂಗಲ್ ಕ್ರೋಶೆನ ಮಾಡಿ ಥ್ರೆಡ್ನ ಮೇಲ್ ಮಾಡಿ, ಸಾರಿ ಬೀಡನ್ನ ಈ ರೀತಿ ನೀಡಲ್ಗೆ ಪಾಸ್ ಮಾಡಿಕೊಂಡು ಇಲ್ಲಿ 5 ಚೈನು ಮತ್ತು 3 ಚೈನ್ ಇರುತ್ತಲ್ಲ, ಆ ಎರಡರ ಮಧ್ಯೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಫಸ್ಟ್ ಇರೋ ಎರಡು ದಾರನ ಒಂದು ಮಾಡ್ಕೊಳ್ಳಿ. ನಂತರ ಇರೋ ಎರಡು ದಾರಕ್ಕೆ ಫಸ್ಟ್ ದಾರಕ್ಕೆ ಬೀಡನ್ನ ತಳ್ಕೊಂಡು ನೆಕ್ಸ್ಟ್ ಎರಡು ದಾರನ ಲಾಕ್ ಮಾಡಿಕೊಂಡು ನೀಡಲ್ ಹಾಗೆ ಇಟ್ಕೊಂಡು ಮತ್ತೆ ಒಂದು ಬೀಡನ್ನ ಹಾಕ್ಕೊಳ್ಳಿ. ನೀಡಲ್ಗೆ ಬೀಡನ್ನ ಹಾಕ್ಕೊಂಡು ನೀಡ್ಲ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಇಲ್ಲಿ ಫಸ್ಟ್ 3 ಚೈನು ಮತ್ತು ಫಸ್ಟ್ ಕಂಬ ಇರುತ್ತಲ್ಲ ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲ ಮೇಲೆ ಫಸ್ಟ್ ಇರೋ ಎರಡು ದಾರನ ಒಂದು ಮಾಡ್ಕೊಳ್ಳಿ. ನಂತರ ಇರೋ ಫಸ್ಟ್ ದಾರಕ್ಕೆ ಬೀಡನ್ನ ಪಾಸ್ ಮಾಡ್ಕೊಳ್ಳಿ. ಮತ್ತು ನೀಡಲ್ನ ಅದೇ ರೀತಿ ಹಾಗೆ ಇಟ್ಕೊಳ್ಳಿ. ಹಾಗೆ ಇಟ್ಕೊಂಡು ಮತ್ತು ಬೀಡನ್ನ ನೀಡಲ್ಗೆ ಹಾಕ್ಕೊಂಡು ಎರಡು ಕಂಬದ ಮಧ್ಯೆ ಹೋಗಿ ಥ್ರೆಡ್ನ ತಂದು ಫಸ್ಟ್ ಇರೋ ಎರಡು ದಾರನ ಒಂದು ಮಾಡ್ಕೊಳ್ಳಿ. ನಂತರ ಇರೋ ಫಸ್ಟ್ ದಾರಕ್ಕೆ ಬೀಡನ್ನ ಪಾಸ್ ಮಾಡಿಕೊಂಡು ಈ ರೀತಿ ಎರಡು ದಾರನ ಒಂದು ಮಾಡ್ಕೊಳ್ಳಿ. ಸಿಂಪಲ್ ಸ್ಟೆಪ್, ಬಿಗಿನರ್ಸ್ ಕೂಡ ಆರಾಮಾಗಿ ಈ ಡಿಸೈನ್ನ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಫಿಲ್ ಮಾಡಿಕೊಂಡು ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡಿ 5 ಚೈನ್ಗೆ 5 ಚೈನ್ ಹಾಕ್ಕೊಂಡು ಡಿಸೈನ್ನ ಇದೇ ರೀತಿ ಈ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಏನು ಇದೆ ಸಿಂಗಲ್ ಕ್ರೋಶೆ, ಅಲ್ಲಿ ಸಿಂಗಲ್ ಕ್ರೋಶೆಗಳನ್ನ ಮಾಡಿ ಫಸ್ಟಿಗೆ ತೋರಿಸ್ಕೊಟ್ನಲ್ಲ 2-3 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡಿ ಕಟ್ ಮಾಡಿ ಎಂಡ್ ಮಾಡ್ಕೊಳ್ಳಿ. ಈ ಸ್ಟೆಪ್ನ ಈ ರೀತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ಳಿ. ತುಂಬ ನೀಟಾಗಿ ಬರುತ್ತೆ ಡಿಸೈನು. ನೋಡಿ, ಒಂದು 2 ಆರ್ಚನ್ನ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಈ ಡಿಸೈನ್ನ ಸ್ಯಾಂಪಲ್ ಪೀಸ್ಕಿನ್ನ ಸೀರೆಗೆ ಹಾಕೊಂಡಾಗ ತುಂಬ ಲುಕ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಬ್ಯಾಕ್ ಸೈಡಿಂದ ನಮಗೆ ಈ ರೀತಿ ಕಾಣಿಸುತ್ತೆ, ನಮಗೆ ಫ್ರಂಟ್ ಸೈಡಿಂದ ಈ ರೀತಿ. ನಿಮ್ಗೆ ಇಲ್ಲಿ ಇಷ್ಟು ಬೀಡ್ ಬೇಡ ಅಂತ ಹೇಳಿದರೆ ಸೆಂಟರ್ಗೆ ಒಂದು ಬೀಡ್ ಕೂಡ ಇಟ್ಕೊಬೋದು ನೀವು. ಎಲ್ಲ ಕಂಬಗಳನ್ನ ಹಾಕ್ಕೊಂಡು ಸೆಂಟರ್ಗೆ ಒಂದು ಬೀಡ್ ಕೂಡ ಇಟ್ಕೊಬೋದು. ಈ ರೀತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ಳಿ.
ನೋಡಿ, ಡಿಸೈನ್ ಈ ರೀತಿ ಇದೆ. ಈ ಡಿಸೈನ್ ಆಗ್ತಾ ಆಗ್ತಾ ಇನ್ನೂ ಡಿಸೈನ್ ಇನ್ನೂ ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ. ನೋಡಿ, ಗ್ಯಾಪ್ ಎಲ್ಲ ಕುಚ್ಚಿಗೆ ನಾವೇನು ಸ್ಪೇಸ್ ಬಿಟ್ಟಿದ್ದೀವಿ, ಆ ಗ್ಯಾಪ್ ಎಲ್ಲ ಎಷ್ಟು ನೀಟಾಗಿದೆ ಅಂತೇಳಿ. ಈ ರೀತಿಯಾಗಿ ಫೈನಲಾಗಿ ಡಿಸೈನ್ ಈ ರೀತಿ ಕಾಣಿಸುತ್ತೆ. ನಿಮ್ಗೆ ಇಲ್ಲಿ ಬೇಕಿದ್ರೆ ಇಲ್ಲಿ ಏನಿದೆ ಗ್ರೀನ್ ಕಲರ್ ನಾವು ಡಿಸೈನ್ ಮಾಡ್ಕೊಂಡಿದ್ದೀವಲ್ಲ ಆರ್ಚು, ಇಲ್ಲಿ ಬೇಕಿದ್ರೆ ಸ್ಟೋನ್ ಚೈನ್ ಅಥವಾ ಬಾಲ್ ಚೈನ ನೀವು ಎಕ್ಸ್ಟ್ರಾ ಲುಕ್ ಬೇಕಂದರೆ ನೀವು ಇಲ್ಲೇ ಆ್ಯಡ್ ಮಾಡ್ಕೊಬೋದು. ಅಂದರೆ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಬೋದು. ಇನ್ನು ಲುಕ್ ವೈಸ್ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವೇನು ಇಲ್ಲಿ ಇದೆಯಲ್ಲ, ಇಲ್ಲಿ ನೀವು ಪೇಸ್ಟ್ ಮಾಡಿಕೊಂಡ್ರೆ ಲುಕ್ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಡಿಸೈನ್ ಈ ರೀತಿ ಬಂದಿದೆ. ನಾನಿಲ್ಲಿ ಫೈನಲಾಗಿ ಫಿನಿಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕುಚ್ಚು ಕಟ್ಟಿ 127 ಥ್ರೆಡ್ನ ಸುತ್ತಕೊಂಡು ಕುಚ್ಚು ಕಟ್ಟಿ ಯಾವ ರೀತಿ ಬಂತಂತೇಳಿ ತೋರಿಸ್ತೀನಿ. ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನಾನಿಲ್ಲಿ 127 ಅಥವಾ 37 ಥ್ರೆಡ್ನ ಸುತ್ತಕೊಂಡು ನಾನು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಫೈನಲ್ ಲುಕ್ ಈ ರೀತಿ ಬಂದಿದೆ. ಡಿಸೈನ್ ಇಷ್ಟ ಆದರೆ ಪ್ಲೀಸ್ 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 ಲೈಕ್ ಮಾಡಿ. Thank you for watching friends. Thank you.